ಕನ್ನಡದಲ್ಲಿ ಸ್ಟಾರ್ ನಟಿಯಾಗಿ ಹಾಗೂ ಶಂಕರ್ನಾಗ್ ಅವರ ಅದ್ಭುತವಾದಂಥ ಸ್ನೇಹಿತೆ ಮತ್ತು ನಾಯಕಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದೆ ನಟಿ ಭವ್ಯ ಅವರು ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಈ ನಟಿ ಆಗಿರೋದು ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ಸ್ಪೆಕ್ಟರ್ ಕ್ರಾಂತಿ ಕುಮಾರ್, ಎಸ್ ಪಿ ಸಂಕೀರ್ಣ ಭಾಗ ಒಂದು, ಭಾಗ ಎರಡು ಮತ್ತು ನಿಶಬ್ದ, ಶಾಂತಿ ಕ್ರಾಂತಿ ಹೀಗೆ ಸಾಕಷ್ಟು ಒಳ್ಳೆ ಹಿಟ್ ಸಿನಿಮಾಗಳನ್ನ ಕೊಟ್ಟಂಥ ನಟಿ ಭವ್ಯ ಅವರಿಗೆ ಏಕಾಏಕಿ ಕಣ್ಮರೆಯಾದರು ಅಂತ ಕೂಡ ಹೇಳ್ಬೋದು. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ತೊಂಬತ್ತೊಂಬತ್ತರ ತನಕ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ, ನಂತರ ದಿನಗಳಲ್ಲಿ ಪೋಷಕ ಪಾತ್ರಗಳಲ್ಲಿ ಗುರುತಿಸ್ಕೊಂಡಿದ್ದಂಥ ಅದ್ಭುತ ನಟಿ ಅಂದರೆ ಭವ್ಯ ಅವರು. ಇನ್ನು ಅವರ ಮಗಳು ಸಹ ಕೇರಳದಲ್ಲಿ ಖ್ಯಾತ ವೈದ್ಯಾಧಿಕಾರಿಯಾಗಿದ್ದಾರೆ. ಸರ್ಕಾರಿ ವೈದ್ಯಾಧಿಕಾರಿಗಳಾಗಿ ಬಡವರ ಸೇವೆಯನ್ನು ಕೂಡ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್, ಅನಂತ್ ನಾಗ್ ಅವ್ರ ಜೊತೆ ನಟಿಸಿದ ಹೆಗ್ಗಳಿಕೆ ನಮ್ಮ ಭವ್ಯರಿಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ನಟಿ ಈಗ ಕೇವಲ ನೆನಪು ಮಾತ್ರವಾಗಿ ನಮಗೆ ಉಳಿದಿದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಅದ್ಭುತವಾದಂಥ ನಟಿ ಭವ್ಯ ಅವರು ಈಗ ಸಿನಿಮಾ ರಂಗ ಸಂಪೂರ್ಣ ದೂರವಾಗಿ ಇಪ್ಪತ್ತು ವರ್ಷಗಳೇ ಕಳೆದಿವೆ. ಈವನ್ ಹಿಂದೆಲ್ಲ ನಾಳೆ ಬರ್ತಾರೆ ಅಂತಲೂ ಕೂಡ ಅಂದುಕೊಳ್ತಿದ್ರು ಸಿನಿಮಾ ರಂಗಕ್ಕೆ. ಈ ಸದ್ಯ ಈಗ ಅದು ನೆನಪಾಗಿ ಮಾತ್ರ ಉಳಿದಿದೆ. ಆ ಕಾರಣಕ್ಕಾಗಿ ಇನ್ನು ನಮ್ಮ ನಟಿ ಭವ್ಯ ಅವರು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಈಗ ಉದ್ಯಮದ ಕಡೆ ಒಲವು ಮಾಡಿರುವಂಥ ನಟಿ ಭವ್ಯ ಅವರು ತಮ್ಮ ಪತಿಯ ಬಿಸ್ನೆಸ್ಗಳನ್ನೇ ನೋಡ್ಕೊಳ್ತಿದ್ದಾರೆ ಅಂತ ಈಗ ಸದ್ಯದ ಮಾಹಿತಿ ಬರ್ತದೆ. ತಮಿಳು.